Bigg Boss Kannada season ಹನ್ನೆರಡರಲ್ಲಿ ಗಿಲ್ಲಿ ಈಗ ಒನ್ ಮ್ಯಾನ್ ಶೋ ಅಂತ ಹೆಸರು ಮಾಡ್ಕೊಳ್ತಿದ್ದಾರೆ. ಯಾವ ಟಾಸ್ಕ್ ಇರ್ಲಿ, ಯಾವ ಟಾಪಿಕ್ ಇರ್ಲಿ, ಮನೆಯಲ್ಲಿ ಗಿಲ್ಲಿಯ ಕಾಮಿಡಿ ಪಂಚ್ ಬಗ್ಗೆ ಹೆಚ್ಚು ಚರ್ಚೆಯಾಗ್ತಾ ಇದೆ. ಅವರ ನ್ಯಾಚುರಲ್ ಹಾಸ್ಯದಿಂದ ಹೊರಗೂ ದೊಡ್ಡ ಫ್ಯಾನ್ ಬೇಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಯಾರಾದ್ರೂ ಗಿಲ್ಲಿ ಬಗ್ಗೆ ನೆಗೆಟಿವ್ ಕಾಮೆಂಟ್ ಮಾಡಿದ್ರೆ ಅವರನ್ನ ಗಿಲ್ಲಿ ಅಭಿಮಾನಿಗಳು ಬಿಟ್ಟುಕೊಡೋ ಪ್ರಶ್ನೆನೇ ಇಲ್ಲ. ಇತ್ತೀಚೆಗೆ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾದಂತಹ ರಜತ್, ಉಗ್ರಂ ಮಂಜು, ತ್ರಿವಿಕ್ರಮ್, ಚೈತ್ರಾ ಕುಂದಾಪುರ ಹಾಗೂ ಮೋಕ್ಷಿತಾ ಪೈ ಗೆಸ್ಟ್ಗಳಾಗಿ ಮನೆಯನ್ನ ಪ್ರವೇಶಿಸಿದ್ರು. ಗಿಲ್ಲಿಯ ಕಾಮಿಡಿಯನ್ನ ಸಾಮಾನ್ಯ ಮಸ್ತಿಯಾಗಿ ನೋಡ್ಬೇಕಾದಂತಹ ಜಾಗದಲ್ಲಿ ರಜತ್ ಮತ್ತು ಉಗ್ರಂ ಮಂಜು ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಗಿಲ್ಲಿಯ ಮೇಲೆ ಕೋಪಗೊಂಡ್ರು. ಗಿಲ್ಲಿ ಕೂಡ ಪರಿಸ್ಥಿತಿಯನ್ನ ಸರಿಯಾಗಲಿ ಅಂತ ಕ್ಷಮೆ ಕೇಳಿದ್ರು. ಅದರಿಂದ ವಿಷಯ ಅಲ್ಲಿಗೆ ಮುಗಿಯತ್ತೆ ಅನ್ಸಿತ್ತು. ಆದ್ರೆ ಅದಾದ ಮೇಲೆ ಅತಿಥಿಗಳ ವರ್ತನೆ ಮತ್ತಷ್ಟು ಬದಲಾಯಿತು. ಗಿಲ್ಲಿಯನ್ನ ಕೀಳಾಗಿ ಟ್ರೀಟ್ ಮಾಡೋದು, ಪರ್ಸನಲ್ ಆಗಿ ಟಾರ್ಗೆಟ್ ಮಾಡೋದು ಇವೆಲ್ಲ ಮುಂದುವರಿತಾ ಇದ್ದಂತೆಯೇ ಗಿಲ್ಲಿಯು ತಮ್ಮದೇ ಆದಂತಹ ಸ್ಟೈಲ್ ನಲ್ಲಿ ಒಂದರ ಮೇಲೊಂದು ಕೌಂಟರ್ ಕೊಡಕ್ಕೆ ತೊಡು ಮಾಡಿದ್ದಾರೆ. ಇನ್ನು ಆದ್ರೆ ರಜತ್ ಮತ್ತು ಇನ್ನಿತರ ಅತಿಥಿಗಳು ಗಿಲ್ಲಿಯನ್ನ ಮತ್ತೆ ಮತ್ತೆ ಕೀಳಾಗಿ ನಡೆಸಿಕೊಂಡಿದ್ದು ಗಿಲ್ಲಿ ಅಭಿಮಾನಿಗಳನ್ನ ಗರಂ ಮಾಡಿಬಿಟ್ಟಿದೆ. ಗಿಲ್ಲಿ ಫ್ಯಾನ್ಸ್ ನೇರವಾಗಿ ರಜತ್ ಅವರ ಇನ್ಸ್ಟಾಗ್ರಾಮ್ಗೆ ಹೋಗಿ ದಾಳಿ ಮಾಡಿದ್ದಾರೆ. ರಜತ್ ಯಾವ ರೀಲ್ ಹಾಕಿದ್ರು ಕೂಡ ಅಲ್ಲಿ ಗಿಲ್ಲಿ ಅನ್ನೋ ಪದವನ್ನ ಬಿಟ್ರೆ ಬೇರೆ ಏನು ಕಾಣೋಕೆ ಸಾಧ್ಯವೇ ಇರಲಿಲ್ಲ. ಇನ್ನು ಸಾವಿರಾರು ಕಮೆಂಟ್ಗಳು ಒಂದೇ ಹೆಸರನ್ನ ಹೊತ್ತು ಬರ್ತಾ ಬಂದಂತೆ ಈಗ ರಜತ್ ಅವರಿಗೆ ಬೇರೆ ದಾರಿ ಕಾಣಿಸ್ಲಿಲ್ಲ. ಕೊನೆಗೆ ಅವರು ತಮ್ಮ ಇನ್ಸ್ಟಾಗ್ರಾಮ್ನ ಕಾಮೆಂಟ್ ಸೆಕ್ಷನ್ ಅನ್ನೇ ಆಫ್ ಮಾಡ್ಬಿಟ್ರು. ಇದು ಗಿಲ್ಲಿ ಫ್ಯಾನ್ಸ್ಗೆ ಮತ್ತಷ್ಟು ಹೈಪ್ ತಂದು ಕೊಟ್ಟಿದೆ. ಇನ್ನು ವೀಕ್ಷಕರ ಅಭಿಪ್ರಾಯಗಳು ಈಗ ವೈರಲ್ ಆಗ್ತಾ ಇವೆ. Rajat insta comment section off ಮಾಡಿದ್ದಾರೆ, ಅದೇ ಗಿಲ್ಲಿ ಫ್ಯಾನ್ಸ್ ಪವರ್. ಗಿಲ್ಲಿ ತಂಟೆಗೆ ಬಂದ್ರೆ ಹುಷಾರ್ ಅಂತಿದ್ದಾರೆ ಅಭಿಮಾನಿಗಳು. ಇನ್ನು ಗಿಲ್ಲಿ ರೇಂಜ್ ಅಂದ್ರೆ ಇದು, ರಜತ್ ಕಾಮೆಂಟ್ ಬಾಕ್ಸ್ ಆಫ್ ಆಗಿದೆ ಅಂತ ಒಂದರ ಮೇಲೊಂದು ರಿಯಾಕ್ಷನ್ಗಳು ಬರತೊಡಗಿವೆ. ಗಿಲ್ಲಿಯ ಜನಪ್ರಿಯತೆ ಮತ್ತು ಅವರ ಅಭಿಮಾನಿಗಳ ಒಗ್ಗಟ್ಟು ಈಗ ಮತ್ತೊಮ್ಮೆ ಸಾಬೀತಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.